ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಆರಾಧ್ಯ ದೈವ, ಅಭಿಮಾನಿಗಳ ದೈವ ಅಂದರೆ ಅದು ನಮ್ಮ Punith Rajkumar Appu sir. Appu sir ಚಿರನಿದ್ರೆಯಲ್ಲಿ ಜಾರಿರುವಂಥ ಸ್ಥಳಕ್ಕೆ ನಾನು ಇವತ್ತು ಬಂದಿದ್ದೀನಿ. ಇಲ್ಲಿ ಪ್ರತಿನಿತ್ಯ ಅಂದರೆ ವೀಕ್ ಡೇಸ್ ಅಲ್ದಲೇ ನೂರಾರು ಜನ, ಹೀಗೆ ಕೌಂಟ್ ಮಾಡ್ತಾ ಹೋದರೆ ಸಂಜೆ ವೇಳೆಗೆ ಸಾವಿರಾರು ಜನ ಬರ್ತಾರೆ. ಒಂದು ಗಾಢವಾದ ಮೌನ ಆವರಿಸಿದಂತಹ ಸ್ಥಳ ಇದು. ಒಬ್ಬ ಪ್ರೀತಿಯನ್ನೇ ಮೈತುಂಬ ತುಂಬಿದಂತಹ ಮಾನವೀಯತೆ ಉಳ್ಳಂತಹ ಮನುಷ್ಯ ನಮ್ಮ punith Rajkumar ಅವರು. ಅವರು ಚಿರನಿದ್ರೆಯಲ್ಲಿ ಜಾರಿರುವಂತಹ ಒಂದು ಪುಣ್ಯ ಸ್ಥಳ. ಯಾವ ದೇವರನ್ನ ನೋಡಲಿಕ್ಕೆ ಜನ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಜಾತಿ ಮತ ಧರ್ಮ ಯಾವುದೂ ಇಲ್ದಲೇ ಇಲ್ಲಿ ಸಾವಿರಾರು ಜನ ಸಾಲುಗಟ್ಟಿ ಬರ್ತಾರೆ. ಮತ್ತೆ ಮತ್ತೆ ನೋಡಬೇಕು ಅಂತ ಬರೋರು ತುಂಬ ಜನ ಇರ್ತಾರೆ. ಅಂತಹ ಒಂದು ಸ್ಥಳ ನಮ್ಮ ಈ punith Rajkumar ಅವರ ಸ್ಮಾರಕ.